Hi friends, welcome back to my YouTube channel. ನಾನು ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ವಿನು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ನೋಡಿ. ಇವತ್ತು ಬುಧವಾರ ಅಲ್ವಾ, ಕಲರ್ ಡ್ರೆಸ್ಸು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಿದ್ದಾನೆ. ಫ್ರೆಂಡ್ಸ್ ಏನಂದರೆ ಹೊಸ ಬ್ಯಾಗ್ ಹಾಕ್ಕೊಂಡಿದ್ದಾನೆ, ತುಂಬ ಖುಷಿ ಆಗ್ಬಿಟ್ಟಿದೆ ಅವನಿಗಂತೂ. ಹೌದೇನಾ?
ಹೌದು.
ಹೌದಾ?
ಬಾಯ್ ಅಮ್ಮ.
ಬಾಯ್ ಗಂಡು ಮರಿ. ನೋಡಿ ಫ್ರೆಂಡ್ಸ್, ಬಂದಿಲ್ಲ, ಅವಳಲ್ಲೇ ಇದ್ದಾಳೆ. ಬಂದ್ರಾ ತಂಗಿ? ಬಂದಳು ಬಂದಳು ಬಂದಳು.
ಓಡಿ ಬಂದಳೋ ಚಿಕ್ಕಮ್ಮ ಬಂದಳೋ, ಚಿಕ್ಕಮ್ಮ ಬಂದಳೋ.
ಏ ಚಿಂಟು, ಚಿಂಟು ಏನ್ ತಿಂದೆ?
ಅಲ್ಲ ಚಿಟ್ಟ, ಏನೈತಿ ನೋಡು.
ಮಮ್ಮಿ ಏನ್ ತಿಂದೆ?
ಚಿಕ್ಕ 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 ಚಿಕ್ಕ.
ಮಮ್ ಮಮ್ಮಿ ಏನ್ ತಿಂದೆ?
ಚಿಚ್ಚಿ.
ಚಿಚ್ಚಿ. ಏಯ್ ಕಳ್ಳೆ ಪಲ.
ನಾನು
ನಾನಲ್ಲ.
ಹ್ಮ್ ಪಿ
ಹ್ಮ್ ನಿಮ್ಮ ಪಪ್ಪ ಎಲ್ಲಿಗೆ ಹೋಗಿದೆ?
ಪಾಪ ಪಚ್ಚಿಗೆ.
ಆಪಿಚಿಕೆ. ಅಣ್ಣ
ಅನ್ನ ಆಗಿಲ್ಲ.
ಅಣ್ಣ ಸ್ಕೂಲ್ಗೆ ಹೋಗಿಲ್ವಾ?
ಮಮ್ಮ ಅಮ್ಮ ಇಲ್ಲ.
ಎಲ್ಲೈತಿ? ಹೌದಾ? ಚಿಂಟು, ನಿನ್ನ ಹೆಸರೇನು?
ಮಮ್ಮನೆ.
ಆ ತ್ರಿವೇಣಿ.
ಮಮ್ಮನೆ.
ನಿಮ್ಮ ಅಣ್ಣ ಹೆಸರು
ಮನೆಕ.
ಏನು?
ಮನೆಕ.
ವಿನಾಯಕ. ಅಬ್ಬಬ್ಬ, ನೀ
ನನ್ನ ಹೆಸರು ವಿನಾಯಕ, ವಿನಾಯಕ ಅಲ್ಲ.
ಮನೆಕ.
ವಿನಾಯಕನ. ನಿಮ್ಮ ಪಪ್ಪ ಹೆಸರು?
ಪಪ್ಪ ಚಿಚ್ಚಿತ್.
ಹಾಂ, ಜಗದೀಶ.
ಚಿಚ್ಚಿತ್.
ನಿಮ್ಮಮ್ಮ ಹೆಸರು?
ಮಮ್ಮ ಬಾಗೆ.
ಭಾಗ್ಯ. ಹಾಂ, ಒಂದು ರೈಮ್ಸ್ ಆಡಮ್ಮ, ಸಾಂಗ್ ಆಡು ಚಿಂಟು ಒಂದು.
ತಾರಿ ಪಿಕ್ಕ ತಾರಿ ಪಿಕ್ಕ ಹೇ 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 ಮಮ್ಮಿ ಪಿಕ್ಕಲ್ ಮಮ್ಮಿ.
ಹಾಂ
ಅಮ್ಮ, ನಾನೊಂದು ಸಾಂಗ್ ಹೇಳಮ್ಮ.
ಹಾಂ ಹೇಳು.
Daddy finger, daddy finger, where are you?
ಏ.
Here I am, here I am, how do you do?
ಹ್ಞೂ
Mommy finger, mommy finger, where are you? Here I am, here I am, how do you do? Brother finger, brother finger, where are you? Here I am, here I am, how do you do? Sister finger, sister finger, where are you? Here I am, here I am, how do you do?
Baby finger, baby finger, where are you? Here I am, here I am, how do you do?
ಹ್ಞೂ, ಚೆನ್ನಾಗಿದೆ. ನೀನು ಹೇಳೆ, ಅಣ್ಣ ಹೇಳಿರೋದಷ್ಟು ಹೇಳ, ನೀನು ಹೇಳ, ಹೇಳು.
ಎಲ್ಲ ಬರಲ್ಲ.
ಚೋಟು ಹೇಳು, ಚೋಟು ಮರಿ.
ಕುತ್ಕೊಂಡ.
Pickle, daddy pickle, hey yo, hey yo.
ಹಾಂ
ಮುಗೀತಾ?
Mummy pickle, mummy pickle, hey yo, hey yo.
ಅಷ್ಟೇನಾ?
Adu,
ಹಾಂ,
ಅಷ್ಟೇನಾ? ಇನ್ನ ಬರುತ್ತಾ? ಅಷ್ಟೇನಾ?
Badal pickle, badal, badal,
brother finger.
ಬದ್ದದ್ ಬದ್ದದ್ ಅಂತಲ್ಲ ಅದಕ್ಕೆ brother ಅದು.
badal, badal pickle, badal pickle, badal pickle, hey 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 hey.
ಹಾಂ, ಏ ಹಾಂ ಹಾಂ, ಮತ್ತೆ
H
Johnny Johnny.
Papa.
ಹ್ಞೂ, Johnny Johnny
Let
Yes papa,
H Papa.
eating sugar.
no papa,
H No no Papa.
ಹ್ಞೂ
And dad.
ಹಾಂ,
Ah ha ha.
ಆಯ್ತಾ, ಮುಗೀತಾ?
telling lies. Ah ah ah.
ಅಲ್ಲಿ ಅಲ್ಲಿ dad. Ah ah ah.
ಹಾಂ, ಆಯ್ತಾ, ಮುಗೀತಾ?
Johnny Johnny yes papa.
ನಾನು ಬಾಡಿ ತೆಕ್ಕೊತೀನಿ.
Papa, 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 Papa,
ಇಷ್ಟು ಸ್ಲೀವ್ಸ್ಗಾಗುತ್ತೆ ಈ ಕಡೆ. ನೋಡಿ ಫ್ರೆಂಡ್ಸ್, ಇದು ಮೆಜರ್ಮೆಂಟ್ ಬ್ಲೌಸು. ನಾವು ಮೆಜರ್ಮೆಂಟ್ ಬ್ಲೌಸಲ್ಲಿ ಫ್ರೆಂಡ್ಸ್, ನಾವು ಉಕ್ಸಿನ ಮನೆ ಏನೋ ಇರುತ್ತಲ್ವ, ನಾವು ಆ ಕಡೆಯಿಂದ ಮೆಜರ್ಮೆಂಟ್ ತೊಗೋಬೇಕು. ಉಕ್ಸ್ ಹಾಕಿರ್ತೀವಲ್ವ, ಆ ಕಡೆ ದಯವಿಟ್ಟು ತೊಗೋಬೇಡಿ. ಆ ಕಡೆ ತೊಗೊಂಡ್ರೆ ಕಡಿಮೆ ಬರುತ್ತೆ ಬಟ್ಟೆನ. ನೋಡಿ ಫ್ರೆಂಡ್ಸ್, ಹಿಂಗೆ ಹಿಡ್ಕೊಂಡು ಉಲ್ಟಾ ಮಾಡಿ ಫುಲ್ ಬ್ಲೌಸು ಉಲ್ ಚಿಂಟು ಸೌಂಡ್ ಮಾಡಬೇಡಮ್ಮ. ಫ್ರೆಂಡ್ಸ್, ನನ್ನ ಮಗಳು ಆಟ ಆಡ್ತಾವಳೆ ಸೈಕಲ್ ತಗೊಂಡು. ನೋಡಿ, ಉಲ್ಟಾ ಮಾಡಿ ಇಲ್ಲಿ ಕಂಕಳಲ್ಲಿ ಕೆಳಗಡೆ ಇರುತ್ತಲ್ವ, ಕಂಕಳಲ್ಲಿಂದ ಉಕ್ಸಿನ ಮನೆ ಏನೋ ಇರುತ್ತೆ ನೋಡಿ ಕೊನೆಯಲ್ಲಿ, ಅಲ್ಲಿಗೆ ತಗೋಬೇಕು ನಾವು ಮೆಜರ್ಮೆಂಟು. ನೋಡಿ ಎಷ್ಟು ಇದೆ ಇವಾಗ ನಮಗೆ ಹದಿಮೂರು ಇಂಚು ಇದೆ. ಹದಿಮೂರು ಇಂಚಲ್ಲಿ ನಮಗೆ ಅವ್ರಿಗೆ ರೆಡಿ ಹನ್ನೊಂದು ಬರುತ್ತೆ, ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದರಲ್ಲಿ ನಾವು ಎರಡು ಇಂಚು ಎಕ್ಸ್ಟ್ರಾನೇ ಬರುತ್ತೆ ಬಟ್ಟೆನ. ನೋಡಿ, ಕರೆಕ್ಟು ರೆಡಿ ಹನ್ನೊಂದು ಬರುತ್ತೆ ಇವ್ರಿಗೆ. ನೋಡಿ, ಕರೆಕ್ಟ್ ಬಾಡಿ ರೆಡಿ ಇರೋದು ಮಾತ್ರ ಹನ್ನೊಂದು ಇಂಚಿದೆ. ನೋಡಿ, ಎರಡು ಇಂಚ್ ಎಕ್ಸ್ಟ್ರಾನೇ ತೊಗೋಬೇಕು. ಒಂದೂವರೆ ತೊಗೊಂಡಿದ್ದಾರೆ, ನಾವು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಕರೆಕ್ಟ್ ಪರ್ಫೆಕ್ಟ್ ಬರುತ್ತೆ ಫ್ರೆಂಡ್ಸ್. ಮೇನ್ ಇಂಪಾರ್ಟೆಂಟು ಇದನ್ನು ನೋಡ್ಕೋಬೇಕು.
ನೆಕ್ಸ್ಟು ಅದು ನೋಡ್ಕೊಂಡ ತಕ್ಷಣ ಫ್ರೆಂಡ್ಸ್ ಬ್ಯಾಕ್ ಲೆಂತ್ ನೋಡ್ಕೋಬೇಕು, ಬ್ಯಾಕಿಂದ ನೋಡ್ಕೋಬೇಕು. ಉಲ್ಟಾದರೂ ಮಾಡ್ಕೊಳ್ಳಿ, ಸೀದಾದರೂ ಮಾಡ್ಕೊಳ್ಳಿ. ನೋಡಿ ಇಲ್ಲಿಂದ ಭುಜದಿಂದ ಇಲ್ಲಿಗೆ ಕ ಬೆನ್ನಿನ ಪಟ್ಟಿ ಬರುತ್ತಲ್ವ, ಅಲ್ಲಿವರೆಗೂ ನೋಡ್ಕೊಳ್ಳಿ ಎಷ್ಟಿದೆ ಲೆಂತು ಅಂತ. ನೋಡಿ ಇವ್ರದ್ದು ಬಂದು ಕರೆಕ್ಟು ಹದಿನೈದು ಇದೆ, ಹದಿನೈದು ಇದೆ. ನಾನು ಹದಿನಾರು ಇಟ್ಕೊತೀನಿ ಫ್ರೆಂಡ್ಸ್. ಏನಕ್ಕಂದರೆ ಮೇಲ್ಗಡೆ ಹಾಫ್ ಇಂಚು ಶೋಲ್ಡ್ರಲ್ಲಿ ಹೋಗುತ್ತೆ, ಕೆಳಗಡೆ ಸ್ಟಿಚ್ ಬಂದರೆ ಕೆಳಗಡೆ ಹಾಫ್ ಇಂಚ್ ಹೋಗುತ್ತೆ. ಹಂಗಾಗಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ ಫ್ರೆಂಡ್ಸ್, ನಾನು ಹದಿನಾರು ಇಟ್ಕೊತೀನಿ. ನೋಡಿ ಇವ್ರದ್ದು ಹದಿಮೂರು ಇತ್ತಲ್ವ, ಹದಿಮೂರು ಇಂಚಿಗೆ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ತೊಗೊಂಡಿರೋದು ಕೂಡ ಹದಿಮೂರು ಇಂಚಿದೆ, ನಿಮ್ಗೆ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಕಾಣಿಸುತ್ತೆ, ಹದಿಮೂರು ಕಾಲಿದೆ ನೋಡಿ, ಹದಿಮೂರು ಇಂಚಿದೆ. ನಾನು ಇಷ್ಟಕ್ಕೆ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟರಲ್ಲಿ ನಾವು ಒಂದು ಅವ್ರದ್ದು ಎಷ್ಟು ಅಂದರೆ ಹಬ್ಬಬ್ಬ ಅಂದರೆ ಹನ್ನೊಂದು ಹನ್ನೆರಡು ಏನೋ ಇರುತ್ತೆ ಫುಲ್ ತೋಳು ಅಂದರೆ, ನಾವು ಅಷ್ಟರಲ್ಲಿ ಇದು ಸ್ಲೀವ್ಸ್ನ ಕಟ್ ಮಾಡ್ಬೋದು. ನೋಡಿ ಇನ್ನೂ ಎಕ್ಸ್ಟ್ರಾನೇ ಬಂದಿರುತ್ತೆ, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಇಲ್ಲಿಂದ ಇಲ್ಲಿಗೆ ನೋಡಿ ಇನ್ನೂ ಮೂರು ನಾಲ್ಕು ಇಂಚ್ ಎಕ್ಸ್ಟ್ರಾ ಬರುತ್ತೆ ಬಟ್ಟೆನ. ಇಲ್ಲಿಗೆ ರೆಡಿ ಇರೋದು ಅವ್ರ ಬ್ಲೌಸು. ನೋಡಿ ಇಷ್ಟು ಇದರಲ್ಲಿ ನಾವು ಲೈನಿಂಗ್ ಸ್ಲೀವ್ನ ಅಳತೆ ತಗೋಬೇಕು. ನೋಡಿ ಫ್ರೆಂಡ್ಸ್, ಈ ಬಟ್ಟೆನ ಈ ಥರ ಇರೋದನ್ನ ನಾವು ಹಿಂಗೆ ಹಾಕೋಬೇಕು. ನೋಡಿ ಈ ಕಡೆ ಫೋಲ್ಡ್ ಮಾಡ್ಕೋಬೇಕು, ನಮ್ಮ ಕಡೆ ಇರೋದನ್ನ ಜಾಯಿಂಟ್ ಇರಬೇಕು, ನಮ್ಮ ಅಪೋಸಿಟು ಓಪನ್ ಇರಬೇಕು ಫ್ರೆಂಡ್ಸ್, ಅದನ್ನು ಮೇನ್ ತಿಳ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಟ್ಟೆ ಮುದ್ದೆ ಇತ್ತಂದರೆ ಅದನ್ನು ಒಂದು ಸ್ವಲ್ಪ ಐರನ್ ಮಾಡಿ ತೊಗೊಂಡ್ರು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹಂಗೆ ತೊಗೋಬೋದು. ಏನಕ್ಕಂದರೆ ಬಟ್ಟೆ ಕಟ್ಟಿಂಗು ತುಂಬ ನೀಟಾಗಿ ಬರುತ್ತೆ. ನೋಡಿ ಈ ಥರ ಇರಬಾರ್ದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಥರ ಇದ್ದರೆ ಐರನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಕೊಳ್ಳಿ, ನಾನಿವಾಗ ಹದಿನಾರು ಇಂಚೆ ತೊಗೊತಾ ಇದ್ದೀನಿ. ನೋಡಿ ಹದಿನಾರು ಇಂಚ್ ತೊಗೊತಾ ಇದ್ದೀನಿ. ಹದಿನಾರು ಇಂಚ್ ತೊಗೊಂಡು ಇಲ್ಲಿಗೆ ಮಾರ್ಕ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಮಾರ್ಕ್ ಹಾಕಿರೋದನ್ನ ನಾನೀಗ ಫೋಲ್ಡ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ನೀಟ್ ಮಾಡ್ಕೊಳ್ಳಿ. ಈ ಥರ ನೀಟ್ ಮಾಡಿಕೊಂಡು ಬ್ಲೌಸ್ ಪೀಸನ್ನ ನೋಡಿ ಜಾಯಿಂಟ್ ಇರೋದನ್ನ ನಮ್ಮ ಕಡೆ ಮಾಡ್ಕೊಳ್ಳಿ, ಓಪನ್ ಇರೋದನ್ನ ಅಪೋಸಿಟ್ ಮಾಡ್ಕೊಳ್ಳಿ, ಆ ಕಡೆ ಇರಲಿ. ಹಾಗಾದರೆ ಮಾರ್ಕಿಂಗು ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ತುಂಬ thanks friends. ಹಾಗೆ ನಮ್ಮ ಚಾನಲ್ಗೆ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಏನು ಮಾಹಿತಿ ಬೇಕು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಂಗೆ ತಿಳಿಸ್ತಾ ಇರ್ತೀನಿ ನಿಮಗೆ, ಪ್ರತಿಯೊಂದು ವೀಡಿಯೋಸು ಹಾಕ್ತಾ ಇರ್ತೀನಿ. ಮತ್ತು ಬೇರೆ ಡಿಸೈನ್ಸ್ ಬ್ಲೌಸ್ ಅಂತೂ ತುಂಬ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಹೇಳ್ತಾ ಇರ್ತೀನಿ.
ನೋಡಿ ಫ್ರೆಂಡ್ಸ್, ಈ ಬ್ಲೌಸಲ್ಲಿ ಮತ್ತೆ ಕಟ್ಟಿಂಗು ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎರಡೂವರೆ ಇದೆ ನಮಗೆ ಶೋಲ್ಡರು. ನಾನು ಮೂರು ಇಂಚು ಮೂರು ಕಾಲು ತೊಗೊತೀನಿ ಫ್ರೆಂಡ್ಸ್. ಇನ್ನೊಂದು ನೆಕ್ಕು, ಫ್ರಂಟ್ ನೆಕ್ ತೊಗೋಬೇಕಂದ್ರೆ ಉಕ್ಸಿನ ಮನೆ ಇರುತ್ತಲ್ವ, ಅದನ್ನು ತೊಗೋಬಾರ್ದು. ಅದನ್ನು ತೊಗೊಂಡ್ರೆ ತುಂಬ ಡೀಪಾಗಿ ಬರುತ್ತೆ. ನಾವು ಉಕ್ಸು ಇರುತ್ತಲ್ವ, ಉಕ್ಸು ಉಕ್ಸು ಇರೋ ಕಡೆನೇ ನಾವು ತೊಗೋಬೇಕು. ಅದು ಬಂದರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನನಗೆ ಫ್ರಂಟ್ ನೆಕ್ಕು ಏಳುವರೆ ಇದೆ. ನಾನು ಕರೆಕ್ಟಾಗಿ ಏಳುವರೆನೇ ತೊಗೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬ್ಯಾಕ್ ನೆಕ್ ನೋಡ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಹಿಂಗೆ ಉಲ್ಟಾ ಮಾಡಿಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಎಂಟು ಕಾಣಿಸ್ತಾ ಇದೆ ನಿಮಗೆ. ಅದು ಹಾಫ್ ಇಂಚು ಹೊಲಿಗೆಯಲ್ಲಿ ಹೋಗುತ್ತೆ, ಮೇಲ್ಗಡೆ ಹಾಫ್ ಇಂಚು ಬರುತ್ತೆ. ಹಾಗಾಗಿ ಫ್ರೆಂಡ್ಸ್ ನಾನು ಏಳುವರೆ ತೊಗೊತೀನಿ. ನೋಡಿ ಫ್ರೆಂಡ್ಸ್, ಏಳುವರೆ ತೊಗೊತೀನಿ ಫ್ರೆಂಡ್ಸ್. ಇನ್ನೊಂದು ಏನಂದರೆ ಇಲ್ಲೇ ನಾವು ಡೀಪನ್ನು ನೋಡ್ಕೋಬೋದು, ಇಷ್ಟೇ ನೋಡ್ಕೋಬೋದು ಎಷ್ಟು ಡೀಪ್. ನೋಡಿ ಫ್ರೆಂಡ್ಸ್, ಆರು ಕಾಲಿದೆ. ಆರು ಕಾಲಲ್ಲಿ ನಾವು ಎರಡು ಮುಕ್ಕಾಲು ಇಟ್ರೂ ಕರೆಕ್ಟಾಗಿ ಬರುತ್ತೆ, ಎರಡೂವರೆ ಇಟ್ಟರು ಕೂಡ ಬರುತ್ತೆ. ಎರಡು ಮುಕ್ಕಾಲು ಇಟ್ಟರೆ ಕರೆಕ್ಟು ಮೂರುವರೆ ಮೂರು ಕಾಲಿಗೆ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಇದು ಆರೂವರೆ ಹತ್ತತ್ರ ಇದೆ, ಕರೆಕ್ಟಾಗಿ ಆರೂವರೆ ಇದೆ. ನೋಡಿ, ನಾನು ಮೂರು ಇಂಚು ಇನ್ನೂ ಸ್ವಲ್ಪ ಕಡಿಮೆ ಇಡ್ತೀನಿ, ಎರಡು ಮುಕ್ಕಾಲು ತೊಗೊತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಹಾಫ್ ಇಂಚು ಅಥವಾ ಕಾಲು ಇಂಚು ಹೊಲಿಗೆ ಸ್ಟಿಚ್ ಹಾಕಕ್ಕೆ ಬಿಡಬೇಕು. ಇದನ್ನೇನು ಮೆಜರ್ಮೆಂಟ್ ತೊಗೋಬೇಡಿ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ನಾವು ಬ್ಲೌಸ್ ಅಳತೆ ಏನೋ ಅವ್ರದ್ದು ಬೆನ್ನು ಎಷ್ಟಿದೆಯೋ ನೋಡಿಕೊಂಡು ಬ್ಯಾಕ್ ಸೈಡಲ್ಲಿ ನಾವು ಇಷ್ಟು ಅಳತೆ ಮೆಜರ್ಮೆಂಟ್ನ ಇಷ್ಟು ತೊಗೋಬೇಕು. ಯಾಕೆ ಏನಕ್ಕಂದರೆ ಇಲ್ಲಿ ಕೂಡ ನಾವು ಹಾಫ್ ಇಂಚ್ ಬಟ್ಟೆ ಬಿಟ್ಟಿರ್ತೀವಿ. ಕರೆಕ್ಟಾಗಿ ಇದಕ್ಕೆ ಇದಕ್ಕೆ ನಾವು ಕರೆಕ್ಟಾಗಿ ತೊಗೊಂಡ್ರೆ ನಾವು ಹೊಲಿಗೆ ಹಾಕಿದರೆ ಇದ್ರ ಮಧ್ಯೆನೇ ಬಂದುಬಿಟ್ಟಿರ್ತೀವಿ, ಬ್ಯಾಕ್ ಬೆನ್ನ ತುಂಬ ಕಡಿಮೆ ಬಂದುಬಿಟ್ಟಿರುತ್ತೆ. ಹಾಗಾಗಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ನಾವು ಅದ್ರ ಮೇಲೆ ಹೊಲಿಗೆ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬಂದಿರುತ್ತೆ ಫ್ರೆಂಡ್ಸ್. ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. ಮೇನ್ ಪಾಯಿಂಟ್ ಇದು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಹೊಸ್ದಾಗಿ ಕಲಿಯೋರಿದ್ರೆ ತುಂಬ ಈಸಿ ಆಗುತ್ತೆ, ನೋಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ ಕೂಡ ಅರ್ಥ ಆಗುವಂಗೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಮೂರು ಇಂಚ್ ತೊಗೊಂಡಿದ್ದೀನಿ. ನೋಡಿ, ಬ್ಯಾಕು ಲೆಂತು ಎಂಟೂವರೆ ಇದೆ ಫ್ರೆಂಡ್ಸ್. ನಾನು ಶೋಲ್ಡರ್ಗೆ ಹಾಫ್ ಇಂಚ್ ಬಿಟ್ಕೊತೀನಿ. ನೋಡಿ, ಎನ್ ಎಂಟು ಇಂಚು ಕರೆಕ್ಟ್ ತೊಗೊತೀನಿ. ನೋಡಿ, ಈ ಕಡೆ ಮೂರು ಇಂಚ್ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕರ್ನಾಗಿ ತಗೋಬೇಕು. ಯಾವುದೇ ಬ್ಲೌಸ್ ಬಂದರೂ ಕರ್ನಾಗಿ ತುಂಬ ಚೆನ್ನಾಗಿ ಬಂದ್ರೇ ಅದೊಂಥರ ಸೇಪ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ರೌಂಡಾಗಿ ಬರಬೇಕು ಫ್ರೆಂಡ್ಸ್. ಇದು ಯಾವುದು ಸಿಂಪಲ್ ಬ್ಲೌಸು. ನಾವು ಲೈನಿಂಗಲ್ಲಿ ಮೆಜರ್ಮೆಂಟ್ನ ಪರ್ಫೆಕ್ಟಾಗಿ ತೊಗೊಂಡ್ರೆ ಕಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ ಫ್ರೆಂಡ್ಸ್, ಬ್ಯಾಕು ನಾನು ಮೂರು ಇಂಚೆ ತೊಗೊತಾ ಇದ್ದೀನಿ.
ಹಾಯ್ತಾರೆ ಪಾಪ
ಶೋಲ್ಡರು ಮೂರು ಕಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು.
ಮೂರು
ನೋಡಿ, ಆರ್ಮ್ ಲೆಂತ್ ಬಂದು ಆರು ಇಂಚ್ ತೊಗೊತಾ ಇದ್ದೀನಿ. ಮತ್ತು ಫ್ರಂಟ್ ನೆಕ್ಕು ಏಳುವರೆ ತೊಗೊತೀನಿ. ಫ್ರಂಟ್ ನೆಕ್ಕು ಸ್ವಲ್ಪ ಡೀಪ್ ಇದೆ ಫ್ರೆಂಡ್ಸ್ ಇವ್ರದ್ದು, ಹಂಗಾಗಿ ನಾನು ಅವ್ರದ್ದು ಎಷ್ಟಿದೆಯೋ ಅಷ್ಟು ತೊಗೊತಾ ಇದ್ದೀನಿ. ನಿಮಗೆ ನಿಮ್ಮ ಬ್ಲೌಸ್ಗೆ ಎಷ್ಟು ಬೇಕೋ ನೀವು ಅಷ್ಟು ತೊಗೋಬೋದು.
ಪಾಪ
ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಕರ್ನಾಗಿ ಬರಬೇಕು. ಇಲ್ಲಿ ಹಾರ್ಮ್ ಫ್ರೆಂಡ್ಸ್ ಪ್ರತಿಯೊಂದು ಬ್ಲೌಸ್ಗೂ ನಾವು ಒನ್ ಇಂಚು ಎರಡನೇ ಮಾರ್ಕ್ ಇರಬೇಕು, ಹಾಫ್ ಇಂಚು ಒಂದೇ ಮಾರ್ಕ್ ಇರಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಮಾರ್ಕ್ ಹಾಕಿದ್ದೀನಿ ಚಿಕ್ಕದಾಗಿ, ಒಂದು ದೊಡ್ಡದಾಗಿ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ. ಇನ್ನೊಂದು ಶೋಲ್ಡರಿಂದ ನಾವು ಅಳತೆ ತಗೋಬೇಕಂದ್ರೆ ಶೋಲ್ಡರ್ ಮೇಲಿಂದ ಕೆಳಗಡೆ ಕ್ರಾಸ್ ಪಟ್ಟಿ ಅಂತ ಬರುತ್ತಲ್ವ, ಆ ಕ್ರಾಸ್ ಪಟ್ಟಿಗೆ ನಮಗೆ ಮೆಜರ್ಮೆಂಟು ಪರ್ಫೆಕ್ಟಾಗಿ ಎಷ್ಟು ಇರಬೇಕಂದ್ರೆ ನಮಗೆ ನಲ್ವತ್ತು ಮೂವತ್ತೆಂಟು ಮೇಲೆ ಇದ್ದರೆ ಹದಿನಾಲ್ಕೂವರೆ ಹಂಗೆ ಬರುತ್ತೆ ಫ್ರೆಂಡ್ಸ್.
ಪಾಪ ಪಾಪ ಪಾಪ
ಅದನ್ನು ನಾವು ಇವಾಗ ಇದು ಕಡಿಮೆ ಇದೆ ಅಲ್ವಾ, ಕಡಿಮೆ ಇರೋದ್ರಿಂದ ನಾನು ಇವಾಗ ತೊಗೊತಾ ಇರ್ತೀನಿ ಫ್ರೆಂಡ್ಸ್.
ಚಾಚಿ ಬಾಜಿ ಬಾಬಾ
ಇದನ್ನು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಬ್ಲೌಸಲ್ಲಿ ನೋಡಿ, ಬ್ಲೌಸಲ್ಲಿ ತೋರಿಸ್ತೀನಿ.
ಆರೋಗ್ಯ ಪಾಪ ಪಾಪ ಪಾಪ
ಚಿಂಟು ನೋಡಿ ಫ್ರೆಂಡ್ಸ್, ಇಲ್ಲಿಂದ ಶೋಲ್ಡರ್ ಡಾಚ್ ಏನೋ ಬಂದಿರುತ್ತಲ್ವ, ಅಟ್ಯಾಚ್ ಮಾಡಿರ್ತಾರಲ್ವ, ಮೇಲೆ ಶೋಲ್ಡರ್ ಮೇಲಿಂದ ಹಿಡ್ಕೊಂಡು ಇಲ್ಲಿಗೆ ಹಿಡ್ಕೊಳ್ಳಿ. ಇಲ್ಲಿಂದ ಹಿಡ್ಕೊಂಡು ನೀವು ಕರೆಕ್ಟಾಗಿ ಇದೇ ಥರನೇ ಮೆಜರ್ಮೆಂಟ್ ತೊಗೊಳ್ಳಿ. ಮೇಲ್ಗಡೆ ಕರೆಕ್ಟಾಗಿ ಇಟ್ಕೊಂಡು ಕೆಳಗಡೆ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಅದು ಬ್ಲೌಸ್ ಎಷ್ಟಿದೆಯೋ ಅಷ್ಟೇ ತೊಗೊತಾ ಇರೋದು. ಮತ್ತು ಇನ್ನೊಂದು ಬಟನ್ಸ್ ಹಾಕಿರ್ತೀವಲ್ವ, ಇಲ್ಲಿಗೆ ಶೋ ಕ್ರಾಸ್ ಪಟ್ಟಿ ಬರುತ್ತಲ್ವ, ಈ ಕ್ರಾಸ್ ಪಟ್ಟಿಗೆ ಇನ್ನೊಂದು ಮಾರ್ಕ್ನ ಹಾಕ್ತಾ ಇದ್ದೀನಿ ನಿಮಗೆ. ನೋಡಿ, ಹಾಫ್ ಇಂಚ್ ಎಕ್ಸ್ಟ್ರಾನೇ ತೊಗೊಳ್ಳಿ, ಏನಕ್ಕಂದರೆ ಸ್ಟಿಚ್ಚಲ್ಲಿ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಹದಿನಾಲ್ಕಿದೆ, ಹದಿನಾಲ್ಕು ರೆಡಿಮೇಡ್. ಇದು ಬರ್ ಪ್ರತಿಯೊಂದು ಬ್ಲೌಸ್ಗೆ ಬರಬೇಕಂದ್ರೆ ಹದಿನಾಲ್ಕು ಬರುತ್ತೆ. ಸ್ವಲ್ಪ ಸಣ್ಣ ಇದ್ರಂದರೆ ಹನ್ನೆರಡೂವರೆ ಬರುತ್ತೆ, ಹದಿಮೂರು ಬರುತ್ತೆ ಫ್ರೆಂಡ್ಸ್. ಅವ್ರವರು ಅದಿದ್ರ ಮೇಲೆ ಡಿಪೆಂಡ್ ಇರುತ್ತೆ.